ಹೆಚ್ಚಿಗೆ ಟ್ಯಾಕ್ಸು ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗ್ತಾ ಇದೆ. ಆ ದೃಷ್ಟಿ ಸೊ ಹಿಂದೆ ಗಿಫ್ಟ್ ಸಿಟಿನೂ ಪ್ರಸ್ತಾವನೆ ಮಾಡಿದ್ರು, ಒಂದೇ ದೇಶದಲ್ಲಿ ಕೊಡೋಕ್ಕಾಗೋದು ಅಂತ ಹೇಳಿದ್ರು. ಈಗ ಅಟ್ಲೀಸ್ಟ್ ಈ ಪ್ರಾಜೆಕ್ಟ್ಸ್ಗಾರು ಕೊಡಿ, ಕೆಲವು ಸ್ಟಾಮ್ ವಾಟರ್ ಡ್ರೈನು ಮೇಜರು, ಕೆಲವರು ಟನಲ್ ವಿಚಾರದಲ್ಲಿ, ಕೆಲವರು ಸಿಗ್ನಲ್ ಫ್ರೀ ಕಾರಿಡಾರು, ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ಗೆ ಕೊಡಬೇಕು. ಯಾಕೆಂದರೆ ಹೊರಗಡೆಯಿಂದ ವಿಪರೀತ ಜನ ಬೆಂಗಳೂರಿಗೆ ಫ್ಲೋಟ್ ಆಗ್ತಾ ಇದ್ದಾರೆ ಅಂತ. ಸೊ ಅವರು ಖಂಡಿತ ನಾನು ಲುಕ್ ನೋಡ್ತೀನಿ ಅಂತ ಹೇಳಿದ್ದಾರೆ. ಎರಡನೇದು, ಐದು ಸಾವಿರದ ಮುನ್ನೂರು ಕೋಟಿ ಹೋದ ವರ್ಷ ಬಜೆಟ್ ಅನೌನ್ಸ್ ಆಗಿತ್ತು, ಅದನ್ನು ಕ್ಯಾಬಿನೆಟ್ಗೆ ತರಿಸ್ತೀನಿ ಅಂತ ಹೇಳಿದ್ದಾರೆ. ಅದೊಂದು ಅಶ್ಯೂರ್ ಮಾಡಿದ್ದಾರೆ. ನಾನು ಅನೌನ್ಸ್ಮೆಂಟ್ ಮಾಡಿದರೆ ಅದನ್ನು ಕ್ಯಾಬಿನೆಟ್ ತರಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ನಮ್ಮ ಆಫೀಸರ್ಸಿಂದ ಎಲ್ಲ ಸ್ವಲ್ಪ ಅದನ್ನೆಲ್ಲ ಪರ್ಸ್ಯೂ ಮಾಡ್ತಾಯಿದ್ವಿ. ಮೂರನೇದು, ಮಳೆ ವಿಚಾರದಲ್ಲಿ ಸ್ವಲ್ಪ ಅವರು ಚೆನ್ನಾಗಿ ಬರ್ತಾ ಇರೋದ್ರಿಂದ ನಾನು ಹೇಳಿದೆ, ನಲವತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು, ನಾವು ಎಂಬತ್ತು ಟಿ ಎಮ್ ಸಿ ಬಿಟ್ಟಿದ್ದೀವಿ ಅಂತ. ಸೊ ಅದಕ್ಕೆ ನಮ್ಮ ರಿಕ್ವೆಸ್ಟ್ ಎಲ್ಲ ಹೇಳಿದ್ದೇವೆ. ಮಾದಾಯಿದು ವೆರಿ ಸ್ಮಾಲ್, ಒಂದು ಮೀಟಿಂಗಲ್ಲೇ ಮಹದಾಯಿ ಪ್ರಾಬ್ಲಮ್ ಸಾರ್ಟ್ ಔಟ್ ಆಗ್ತದೆ ಅಂತ ಕೂಡ ಅವರ ಗಮನ ಸೆಳೆದಿದ್ದೇನೆ.
ಮೇಕೆದಾಟು
ಮೇಕೆದಾಟು ಮೇಕೆದಾಟು ಅದೇ ನಲವತ್ತಿದ್ದೀನಿ ಎಂಬತ್ತು ಬಿಟ್ಟಿದ್ದೀವಿ ಅಂತಂದರೆ ನೀರನ್ನ ಅಟ್ಲೀಸ್ಟ್ ಸ್ಟೋರ್ ಮಾಡ್ಕೋಬೇಕು. ತಮಿಳ್ನಾಡು ಉಪಯೋಗಿಸ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಏನಿಲ್ಲ. ಸಮುದ್ರದ ಹೋಗೋ ಹೋಗೋದನ್ನ ನಾವು ತಡೆಗಟ್ಟೋಂಥದ್ದಕ್ಕೆ ಅವ್ರಿಗೆ ಜಾಸ್ತಿ ಅನುಕೂಲ ಆಗ್ತದೆ ಅಂತ ಕೂಡ ತಿಳಿಸಿದ್ದೇನೆ. ನಾನೆಲ್ಲ ರೀ ಎಕ್ಸಾಮಿನ್ ಮಾಡಿಸ್ತೀನಿ, ನೀವು ನೀವೇ ಆದ್ರೆ ಸೆಟ್ಲೈಟ್ ಮಾಡಿಕೊಂಡ್ರೆ ನಮ್ಗೆ ಭಾಳ ಒಳ್ಳೆಯದು ಅನ್ನೋದು ಅವರು ತಿಳಿಸಿದ್ರು. ಸೊ ನೋಡೋಣ, ಅವರೇನೋ ಒಂದು ಮೀಟಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ಕುಮಾರ್ ಎರಡು ಎರಡು ರಾಜ್ಯಗಳನ್ನ ಕರೆದು ಮಾತಾಡುವಂಥ ಕೆಲಸ ಏನೋ ಮಾಡ್ತಾರೆ ಸರ್?
ಇಬ್ಬರಿಗೂ ಕರೆದೆ ಸರ್, ಇಬ್ಬರಿಗೂ ಕರೀತಾರೆ ಸರ್ ಒಂದೇ ವೇದಿಕೆಗೆ. ಇಬ್ಬರನ್ನು ಒಂದೇ ವೇದಿಕೆಗೆ ಕರೆ ಕರೀತಾರೆ ಸರ್.
ಅವ್ರು ತಿಳಿಸಿದ್ದೀವಿ. ಈಗ ಜಲಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತಾಯಿದ್ದೀನಿ. ಅವರು ನಾನು ಕೆಲವು ವಿಚಾರಗಳನ್ನ ನಾನು ಕಾಂಟ್ ಹೇಳೋಕ್ಕಾಗಲ್ಲ. ಜಲಶಕ್ತಿ ಮಿನಿಸ್ಟರ್ನ ಭೇಟಿ ಮಾಡ್ತೀನಿ. ಅವ್ರು ವಾಸ್ತವಾಂಶ ಮಳೆ ಬರ್ತಾ ಇರೋದೆಲ್ಲ ಅವ್ರಿಗೆ ಅರ್ಥ ಆಗಿದೆ, ಎಕ್ಸಸ್ ನೀರು ಹೋಗ್ತಾ ಇರೋದು ಅವ್ರಿಗೆ ಅರ್ಥ ಆಗಿದೆ.
ಸರ್, ಈಗ ಆ, ಕುಮಾರಸ್ವಾಮಿ ಅವರು ಮತ್ತು ಬಿ ಜೆ ಪಿ ಏನು ಪಾದಯಾತ್ರೆ ಮಾಡಬೇಕು ಅಂತ ಅಂದ್ಕೊಂಡಿತ್ತಲ್ಲ, ಈಗ ಜೆ ಡಿ ಎಸ್ ಅದರಿಂದ ಹಿಂದೆ ಸರಿದಿದೆ. ಸ್ವತಃ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾವು ಅದರ ಭಾಗವಲ್ಲ, ನೈತಿಕ ಬೆಂಬಲವನ್ನು ಸಹಿತ ಕೊಡೋದಿಲ್ಲ ಅಂತ.
ಮತ್ತೆ
ನನಗದು ಗೊತ್ತಿಲ್ಲ. ನಮ್ಮದು ಸಿದ್ಧತೆ ಇದೆ, ನಮ್ಮದು ಅದಕ್ಕೆ ಏನೇನು ಬೇಕು ನಾವು ಸಿದ್ಧತೆ ಮಾಡ್ಕೊಂಡಿದ್ದೀವಿ. ನಾನು ಇವತ್ತು ಮಾತಾಡೋದಿಲ್ಲ, ನಾನು ಇದಕ್ಕೆ ಇದನ್ನು ಮಿಕ್ಸ್ ಮಾಡೋಕ್ಕೋಗಲ್ಲ. ನಾನು ಬೆಂಗಳೂರಿನಲ್ಲಿ ಅದ್ರ ಬಗ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ.
ಸರ್, ರಾಜಕೀಯವಾಗಿ ಏನಾದರೂ ಚರ್ಚೆ ಆಯ್ತಾ ಸರ್?
ಸರ್, ಈಗ
ಹಾಂ,
ರಾಜಕೀಯವಾಗಿ ಮೋದಿ ಅವರು.
ಪಾಪ ನಾವ್ಯಾಕೆ, ಅವರು ನಮ್ಮ ಹತ್ರ ರಾಜಕಾರಣ ಮಾತಾಡಲಿಲ್ಲ, ನಾನು ಅವ್ರ ಹತ್ರ ರಾಜಕಾರಣ ಮಾಡಲಿಲ್ಲ, ಮಾತಾಡಲಿಲ್ಲ.
ಸರ್ ಈಗ.